ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಿಮಗೆ ನಾನು ನೀಡ್ತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಮೇಲಿಂದ ಮೇಲೆ ಪ್ರಪೋಸಲ್ಗಳನ್ನೋದು ಬರ್ತಾ ಇರುತ್ತೆ. ಅಂದರೆ ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತನೋ, ಅಥವಾ ಮೇಲಿಂದ ಮೇಲೆ I love you, I love you ಅಂತನೋ, ಅಥವಾ ನಾನು ನನ್ನ ಜೀವನದಲ್ಲಿ ಯಾರನ್ನೂ ಪ್ರೀತಿಸದಷ್ಟು ಹೆಚ್ಚಾಗಿ ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತನೋ, ಮೇಲಿಂದ ಮೇಲೆ ಓರ್ವ ವ್ಯಕ್ತಿ ನಿಮಗೆ ಹೇಳ್ತಾ ಇದ್ರೆ ಆ ವ್ಯಕ್ತಿಯ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ರೀಡಿಂಗನ್ನು ತಗೋತಾ ಇದ್ದೀನಿ ಅಂದರೆ, ಹಲವಾರು ರೀತಿಯ ಸಿಚುಯೇಷನ್ಸ್ಗಳಲ್ಲಿ ಈ ಪ್ರೀತಿಯ ಪ್ರಪೋಸಲ್ಗಳನ್ನೋದು ಬರುತ್ತೆ. ಒಂದು ಅಟ್ರಾಕ್ಷನ್ಸಿನ ಪ್ರಪೋಸಲ್ಗಳನ್ನು ಕೊಡ್ತಾರೆ. ಅಂದರೆ ನಿಮ್ಮನ್ನು ನೋಡಿ ಬಹಳ ಬೇಗ ಒಬ್ಬ ವ್ಯಕ್ತಿಗೆ ಅಟ್ರಾಕ್ಷನ್ ಆದರೆ ಅವರು ಅದನ್ನು ಪ್ರೀತಿ ಅಂತ ಹೇಳಿ ಅದರ ಪ್ರಪೋಸಲ್ಗಳನ್ನು ಕೊಡ್ತಾ ಇರುವಂತಹ ವ್ಯಕ್ತಿಗಳು ಇರ್ತಾರೆ. ಮತ್ತೆ ಇನ್ನೋರ್ವ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ, ಕೆಲವೊಂದು ರೀತಿಯ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡೋದಕ್ಕೋಸ್ಕರ ಪ್ರೀತಿಯ ರೀತಿಯಲ್ಲಿ ಅವರು ನಿಮ್ಮ ಹತ್ರ ನಡ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಮೊದಲು ಶುರುವಿನಲ್ಲಿ ಪ್ರೀತಿಯನ್ನು ತೋರಿಸ್ತಾರೆ, ತಮ್ಮದೇ ಆದಂತಹ ರೀತಿಯಲ್ಲಿ ಗಿಫ್ಟ್ಸ್ಗಳನ್ನು ಕೊಡ್ತಾರೆ. ಮತ್ತೆ ಪ್ರೀತಿ ಎಕ್ಸ್ಪ್ರೆಸ್ಸನ್ನು ಮಾಡುವಾಗ ಒಂದು ನಿಮಿಷವೂ ನಿಮ್ಮನ್ನು ಬಿಟ್ಟು ಇರಲಾರದ ರೀತಿಯಲ್ಲಿ ಅವರ ನಡವಳಿಕೆಗಳು ಇರುತ್ತೆ. ಆದರೆ ನಿಜವಾಗಿಯೂ ಅವರು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹಾಗೇ ಇರ್ತಾರ, ಅಥವಾ ಮಧ್ಯದಲ್ಲಿ ಅವರು ಚೇಂಜ್ ಆಗ್ತಾರ, ಅಥವಾ ಈ ಪ್ರೀತಿಯ ಪ್ರಪೋಸಲಿನ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಅನ್ನೋದಾದರೆ, ಹಲವಾರು ಪ್ರೀತಿಗಳಲ್ಲಿ ಈ ರೀತಿ ಆಗಿರುತ್ತೆ. ಮೊದಲು ಮೊದಲು ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ಕೊನೆ ಕೊನೆ ಕೊನೆಯಾಗಿ ಅಂದರೆ ಸ್ವಲ್ಪ ದಿನಗಳ ತದನಂತರದಲ್ಲಿ ನಿರ್ಲಕ್ಷ್ಯದ ಮನೋಭಾವವನ್ನು ಮೂಡಿಸ್ತಾರೆ. ಮತ್ತೆ ಕೆಲವೊಬ್ರು ಏನು ಮಾಡ್ತಾರೆ, ತುಂಬ ಚೆನ್ನಾಗಿ ಪ್ರೀತಿಸ್ತಿದ್ದಂತಹ ಓರ್ವ ವ್ಯಕ್ತಿ ಮತ್ತೊಬ್ಬರನ್ನ ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಮತ್ತೊಬ್ಬ ವ್ಯಕ್ತಿ ಏನು ಮಾಡ್ತಾರೆ, ಪ್ರೀತಿಯ ಹೆಸರಿನಲ್ಲಿ ಬೇಡಿಕೆಗಳನ್ನ ಇಡ್ತಾರೆ. ಹಣಕಾಸಿನ ಬೇಡಿಕೆ ಇರ್ಬೋದು, ಮತ್ತಿನ್ನೇನನ್ನೋ ಕೊಡು ಅನ್ನುವಂತಹ ಬೇಡಿಕೆ ಇರ್ಬೋದು, ಈ ರೀತಿಯ ಬೇಡಿಕೆಗಳನ್ನ ಇಡ್ತಾರೆ. ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಕಂಟ್ರೋಲ್ಡ್ ಅನ್ನ ಮಾಡುವಂತಹ ರೀತಿಯಲ್ಲಿ ಶುರು ಮಾಡ್ಕೋತಾರೆ. ಮತ್ತೆ ಕೆಲವೊಬ್ರು ಯುಟಿಲೈಸ್ ಪರ್ಪಸ್ಸಿಗೋಸ್ಕರ ಪ್ರೀತಿಯನ್ನ ಯೂಸ್ ಮಾಡ್ಕೋತಾರೆ. ಪ್ರೀತಿ ಅನ್ನುವಂತಹ ಒಂದು ವರ್ಡ್ ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ. ಹಾಗಿದ್ರೆ ಯೂನಿವರ್ಸಿನಲ್ಲಿ ಎಲ್ಲರೂ ಮಾಡುವಂತಹ ಪ್ರೀತಿಯು ಸುಳ್ಳ ಅನ್ನೋದಾದ್ರೆ, ಯೂನಿವರ್ಸಿನಲ್ಲಿ ಪ್ರೀತಿ ಅನ್ನೋದು ಎಲ್ಲರೂ ಮಾಡುವಂತಹದ್ದು ಸುಳ್ಳಲ್ಲ. ಅದರಲ್ಲಿ ಕೆಲವೊಬ್ರು ಜೆನ್ಯೂನ್ ಆದಂತಹ ರೀತಿಯಲ್ಲಿ, ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಗಳನ್ನ ಮಾಡ್ತಿರ್ತಾರೆ. ಮತ್ತೆ ಅವರಲ್ಲಿ ಒಂದು ರೀತಿಯ ಕಾಳಜಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಸೊ ಅಂತಹವರು ಕೂಡ ಇರ್ತಾರೆ. ಆದರೆ ಅದೇ ಒಂದು ಯೂನಿವರ್ಸಿನಲ್ಲಿ ಬೇಕಾಬಿಟ್ಟಿಯಾಗಿ ಪ್ರೀತಿಯನ್ನ ಮಾಡುವಂತಹವರು, ಕ್ಷಣಿಕ ಪ್ರೀತಿಗೋಸ್ಕರವಾಗಿ ಬಂದಂತಹವರು, ಹಲವಾರುಗಳ ನೋವುಗಳನ್ನು ಕೊಟ್ಟಿರುವಂತಹ ಸಾಧ್ಯತೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮನ್ನ ಪ್ರೀತಿಸ್ತಾ ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ಇನ್ನೋರ್ವ ವ್ಯಕ್ತಿಯ ಮೇಲೆ ಅವರಿಗೆ ಆಕರ್ಷಣೆ ಶುರುವಾದಾಗ ನಿಮ್ಮನ್ನ ನಿರ್ದಾಕ್ಷಿಣ್ಯವಾಗಿ ನಿಮ್ಮನ್ನ ದೂರ ತಳ್ಳಿ ಆ ವ್ಯಕ್ತಿಯ ಕಡೆಗೆ ಹೋಗಿರುವಂತಹ ಎಷ್ಟೋ ಪ್ರೀತಿಗಳನ್ನ ನೀವು ನೋಡಿಲ್ವಾ, ನೀವು ಗಮನಿಸಿಲ್ವಾ? ಬೇಡ, ನಿಮ್ಮ ಜೀವನದಲ್ಲಿ ಆಗಿಲ್ಲ ಅಂದ್ರೂ ಕೂಡ ನೀವು ಇರುವಂತಹ ಜಾಗದಲ್ಲಿರಬಹುದು, ಪರಿಸರದಲ್ಲಿರಬಹುದು, ಕೆಲವೊಬ್ರಿಗಾರು ಆ ರೀತಿ ಆಗಿರುತ್ತೆ ಅಲ್ವಾ? ಆ ನೋವುಗಳಿರ್ಬೋದು, ಆ ಸಂಕಟಗಳಿರ್ಬೋದು, ಆ ಅಳು ಇರಬಹುದು, ಅವ್ರ ಮುಖದ ಮೇಲಿದ್ದಂತಹ ಒಂದು ನಗುವನ್ನ ಕಳ್ಕೊಂಡು ತುಂಬಾ ಅಳ್ತಾ ಇರುವಂತಹ ಪರಿಸ್ಥಿತಿ ಇರುತ್ತೆ. ಯಾವ ಓರ್ವ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತೀನಿ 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 ಅಂತ ಹಿಂದೆ ಬರ್ತಾ ಇದ್ದಂತಹ ಆ ವ್ಯಕ್ತಿ, ಅದೇ ವ್ಯಕ್ತಿಯ ಹಿಂದೆ ನೀವು ಹೋಗ್ತಾ ಇದ್ರು ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡಿದ ತದನಂತರದಲ್ಲಿ ನಿರ್ಲಕ್ಷ್ಯದ ಮನೋಭಾವವನ್ನ ಯಾವಾಗ ತೋರಿಸ್ತಾರೋ ಆ ವ್ಯಕ್ತಿಯ ಹಿಂದೆ ನೀವು ಹೋಗೋದಕ್ಕೆ ಶುರು ಮಾಡ್ತೀರಾ. ಯಾಕೆಂದ್ರೆ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಯಾವಾಗ ನೀವು ಪ್ರೀತಿಯಲ್ಲಿ ಬೀಳ್ತೀರೋ ಅಥವಾ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತೀರೋ ಆ ವ್ಯಕ್ತಿ ನಿರ್ಲಕ್ಷ್ಯ ಮಾಡಿದಾಗ ನಿಮಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಮೇಲಿಂದ ಮೇಲೆ ನೀವು ಅವರನ್ನ ಮಾತಾಡ್ಸೋದಕ್ಕೆ ಶುರು ಮಾಡ್ತೀರಾ. ಎಷ್ಟೇ ಮಾತಾಡ್ಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು ಕೂಡ ಆ ವ್ಯಕ್ತಿಯ ಕಡೆಯಿಂದ ಯಾವುದೇ ರೀತಿಯ ರಿಪ್ಲೈಗಳು ಬರ್ತಾ ಇರೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ಬದಲಾಗಿ ಪ್ರಪೋಸಲ್ಗಳನ್ನ ನೀಡ್ತಾ ಇರುವಂತಹ ಓರ್ವ ವ್ಯಕ್ತಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಪೋಸಲ್ಗಳನ್ನ ಕೊಡ್ತಾ ಇರ್ತಾರೆ, ಒಪ್ಕೋ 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 ಅಂತ ಹೇಳ್ತಾ ಇರ್ತಾರೆ ಅನ್ನೋದೇ ಆದ್ರೆ ಆ ವ್ಯಕ್ತಿಯ ಉದ್ದೇಶ ಏನು, ಯಾಕೆ ಮೇಲಿಂದ ಮೇಲೆ ಪ್ರಪೋಸಲ್ಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಈಗ ಆಲ್ರೆಡಿ ಥಂಬ್ನೈಲ್ ಅಲ್ಲಿ ನೀವು ನೋಡಿರೋ ಪ್ರಕಾರವಾಗಿ ನಾನು ಎರಡು ಆಯ್ಕೆಗಳನ್ನ ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಒಂದು ಫೆದರ್ ಅನ್ನ ನಿಮ್ಮ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಇನ್ನೊಂದು ಬಟರ್ಫ್ಲೈ ಅನ್ನ ಕೊಟ್ಟಿದ್ದೇನೆ. ಫೆದರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೋತೀರೋ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಬಟರ್ಫ್ಲೈ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೋತೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡರಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ಪ್ರೀತಿಯ ಪ್ರಪೋಸಲ್ಗಳನ್ನ ಮಾಡ್ತಾ ಇರುವಂತಹ ವ್ಯಕ್ತಿಯ ಮನಸ್ಸಿನ ಉದ್ದೇಶ ಏನಿದೆ, ಯಾತಕ್ಕೋಸ್ಕರ ಪ್ರಪೋಸಲ್ ಅನ್ನ ಮಾಡ್ತಾ ಇದ್ದಾರೆ, ಅವರು ರಿಯಲ್ ಆದಂತಹ ಪ್ರೀತಿಯನ್ನ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಸ್ಪಿರಿಟ್ಸ್ಗಳ ಹತ್ರ ತಿಳ್ಕೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈನನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start.
ಓಕೆ, ಯಾರೆಲ್ಲ ಫೆದರನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಮೇಲಿಂದ ಮೇಲೆ ಪ್ರೀತಿಸುವಂತಹ ವ್ಯಕ್ತಿಯ ಮನಸ್ಸಿನ ಉದ್ದೇಶ ಏನು ಅನ್ನೋದಾದ್ರೆ, ಆ ವ್ಯಕ್ತಿ ನಿಮಗೆ ಮೇಲಿಂದ ಮೇಲೆ ಪ್ರಪೋಸಲ್ ಅನ್ನು ಕೊಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಹೇಳೋ ಪ್ರಕಾರವಾಗಿ ಆ ವ್ಯಕ್ತಿ ಇನ್ನೊಬ್ಬರಿಗೆ ಕಮಿಟ್ ಆಗಿದ್ರು ಕೂಡ, ಅವರದ್ದೇ ಆದಂತಹ ಕಮಿಟ್ಮೆಂಟ್ ಅಲ್ಲಿ ಇದ್ರೂ ಕೂಡ ಅವರು ಮತ್ತೊಮ್ಮೆ ಪ್ರೀತಿಯ ಪ್ರಪೋಸಲ್ಗಳನ್ನ ನೀಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅಲ್ಲಿ ಇರ್ತಾರೆ ಅವರು. ಯಾರನ್ನೋ ಪ್ರೀತಿಸ್ತಾ ಇರ್ತಾರೆ ಅಥವಾ ಅವರು ಮದುವೆಯೇ ಆಗಿರ್ತಾರೆ. ಮತ್ತೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅಲ್ಲಿ ಇದ್ರೂ ಕೂಡ ಅವರು ಬೇರೊಂದು ಪ್ರಪೋಸಲ್ ಅನ್ನ ಅಥವಾ ನಿಮಗೆ ಕೆಲವೊಂದು ಪ್ರಪೋಸಲ್ಗಳನ್ನ ನೀಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಆ ವ್ಯಕ್ತಿ ಏನು ಅನ್ನೋದಾದ್ರೆ, ಈ ಹಿಂದೆಯೂ ಒಬ್ಬರನ್ನ ಅವರು ಪ್ರೀತಿಸ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅವರದ್ದೇ ಆದಂತಹ ರೆಸ್ಪಾನ್ಸಿಬಿಲಿಟೀಸ್ಗಳ ಪ್ರೀತಿ ಇದ್ರೂ ಕೂಡ, ಸ್ಟೆಬಿಲಿಟಿಗಳ ಪ್ರೀತಿ ಇದ್ರೂ ಕೂಡ, ಅಂದ್ರೆ ಮದುವೆ ಇರ್ಬೋದು ಅಥವಾ ಅವರು ಬೇರೊಬ್ಬರನ್ನ ಅತಿಯಾಗಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಇರಬಹುದು, ಹೀಗೆ ಹಲವಾರು ಕಮಿಟ್ಮೆಂಟ್ಗಳಲ್ಲಿ ಇದ್ರೂ ಕೂಡ ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಪ್ರಪೋಸಲ್ಗಳನ್ನ ಮೇಲಿಂದ ಮೇಲೆ ಮಾಡ್ತಾ ಇರ್ತಾರೆ. ಮತ್ತೆ ಬ್ಯಾಲೆನ್ಸ್ ಮಾಡಿದ್ರಾಯ್ತು ಬಿಡು ಅನ್ನುವಂತಹ ರೀತಿಯಲ್ಲಿ ಅವರ ಮನಸ್ಥಿತಿಗಳು ಇರುತ್ತೆ. ಕೆಲವೊಬ್ರು ಯೂನಿವರ್ಸ್ನಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನೆಗೆಟಿವ್ ಪ್ಯಾಟರ್ನ್ಸ್ಗಳನ್ನೋದು ತುಂಬಾ ಜಾಸ್ತಿ ಇರತ್ತೆ. ಯಾಕೆ ಅನ್ನೋದಾದ್ರೆ, ಸೊ ಇಲ್ಲಿ ನಮಗೆ ಡೆವಿಲ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಸ್ವಾರ್ಥತೆಯ ಮನೋಭಾವ ಅನ್ನೋದು ಜಾಸ್ತಿ ಇರುತ್ತೆ. ಸೊ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಪ್ರಾಮಾಣಿಕತೆ ಅನ್ನೋದಕ್ಕಿಂತ ಸ್ವಾರ್ಥತೆಯ ಮನಸ್ಸು ಜಾಸ್ತಿ ಇರೋದ್ರಿಂದ ಸೆಲ್ಫಿಶ್ ಆಗಿ ಬಿಹೇವ್ ಅನ್ನ ಮಾಡುವಂತಹದ್ದು ತುಂಬಾ ಜಾಸ್ತಿ ಇರುತ್ತೆ. ತನಗೆ ಬೇಕಾದಾಗ ಮಾತ್ರ ನಿಮ್ಮನ್ನ ಯುಟಿಲೈಸ್ ಮಾಡಿಕೊಂಡು ಅವರ ಮನಸ್ಸಿಲ್ಲದಿದ್ದಾಗ, ಅಂದ್ರೆ ಅವರು ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಿದ್ದಾಗ ನೀವು ಅವರಿಗೆ ಕನೆಕ್ಟ್ ಆಗುವಂತಹ ಪ್ರಯತ್ನವನ್ನ ಮಾಡಿದ್ರು ಕೂಡ ಆ ವ್ಯಕ್ತಿ ನಿಮಗೆ ಕನೆಕ್ಟ್ ಆಗ್ತಾ ಇರುವುದಿಲ್ಲ. Because ಆ ವ್ಯಕ್ತಿಯಲ್ಲಿ ತನ್ನದೇ ಆದಂತಹ ನೆಗೆಟಿವ್ ಪ್ಯಾಟರ್ನ್ಗಳಿದ್ದಾಗ ನನಗೆ ಬೇಕಂದಾಗ ನಾನು ಮಾತಾಡಿಸ್ತೀನಿ ಅನ್ನುವಂತಹ ಮನೋಭಾವ ಅವರಲ್ಲಿ ಇರುತ್ತೆ. ಎಷ್ಟೇ ಫೋನ್ಗಳನ್ನ ಮಾಡ್ತಾ ಇದ್ರು ಕೂಡ, ಫೋನ್ ಬರ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಅವರು ಎಷ್ಟೋ ಬಾರಿ ರಿಸೀವ್ ಅನ್ನ ಮಾಡಿರೋದಿಲ್ಲ ಅಥವಾ ಬ್ಲಾಕ್ ಲಿಸ್ಟ್ಗೆ ಹಾಕಿರುವಂತಹ ಸಾಧ್ಯತೆಗಳಿರುತ್ತೆ. ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತಾ ಇರೋದಿಲ್ಲ. ಅಂತಹ ರೀತಿಯಲ್ಲಿ ವರ್ತನೆಗಳು ಇರುವಂತಹ ಸಾಧ್ಯತೆಗಳಿರುತ್ತೆ. ಮೇಲಿಂದ ಮೇಲೆ ಎಷ್ಟು ಪ್ರಪೋಸಲ್ಗಳನ್ನ ಮಾಡ್ತಾ ಇದ್ರು ಕೂಡ ಆ ವ್ಯಕ್ತಿಯ ನಡವಳಿಕೆಗಳು ಇನ್ನ ಮುಂದೆ ಮುಂದೆ ಬಹಳಷ್ಟು ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಈಗ ತೋರಿಸ್ತಾ ಇರುವಂತಹ ಕಾಳಜಿ ಇರ್ಬೋದು, ಪ್ರೀತಿ ಇರ್ಬೋದು, ಇದೇ ರೀತಿಯ ಮುಂದುವರಿಯೋದಕ್ಕೆ ಸಾಧ್ಯ ಇರೋದಿಲ್ಲ. ಮತ್ತೆ ಕೆಲವೊಬ್ಬರಿಗೆ ಪ್ರೀತಿಯ ಕೆಲವೊಂದು ಪ್ರಪೋಸಲ್ಗಳನ್ನ ನೋಡ್ತಾ ಇರ್ತೀರೇ ಹೊರತು ಆ ವ್ಯಕ್ತಿ ಆಲ್ರೆಡಿ ಕಮಿಟ್ ಅಲ್ಲಿ ಇದ್ದಾರಾ ಅಥವಾ ಆ ವ್ಯಕ್ತಿಗೆ ಮದುವೆ ಆಗಿದ್ಯಾ ಅಥವಾ ಇಲ್ವಾ, ಆ ತರಹದ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಮನಸ್ಥಿತಿಯೇ ನಿಮ್ಗೆ ಇರೋದಿಲ್ಲ. ಕೆಲವೊಬ್ಬರಿಗೆ ಮದುವೆ ಆಗಿದೆ ಅಂತ ಅಂದ್ರೂ ಕೂಡ ನಿಮ್ಮ ಮನಸ್ಸು ಕೆಲವೊಮ್ಮೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಜಾರುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಯು ಆ ರೀತಿಯೇ ಹೋಗ್ತಾ ಇರುತ್ತೆ. ಯಾಕೆ ಅಂದ್ರೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದಾರಲ್ಲ, ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರಲ್ಲ, ಇರಬಹುದು ರೀ, ಪ್ರಾಮಾಣಿಕವಾದಂತಹ ಪ್ರೀತಿಯೇ ಮಾಡ್ತಾ ಇರಬಹುದು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಸು ಕೂಡ ಬದಲಾವಣೆ ಆಗ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಆದ್ರೆ ಆ ವ್ಯಕ್ತಿ ಮಾತ್ರ ನಿಮ್ಮನ್ನ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡ್ತಾ ಇರೋದಿಲ್ಲ. Because ಆ ವ್ಯಕ್ತಿಯ ಒಂದು ಜೀವನದಲ್ಲಿ ಇನ್ನೋರ್ವ ವ್ಯಕ್ತಿಯೂ ಕೂಡ ಇರ್ತಾರೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಆ ವ್ಯಕ್ತಿ ನಡವಳಿಕೆಗಳೇ ನಿಮ್ಗೆ ಗೊತ್ತಾಗದೆ ಒಂದು ಕನ್ಫ್ಯೂಷನ್ಸ್ ರೀತಿಯಲ್ಲಿ ನಿಮ್ಮನ್ನ ಮುಂದೆ ಮುಂದೆ ಅವರು ಕನ್ಫ್ಯೂಸ್ ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಪ್ರೀತಿಯ ಪ್ರಪೋಸಲ್ ಅನ್ನ ಮಾಡುವಾಗ ಇರುವಂತಹ ಇಂಟ್ರೆಸ್ಟ್ ಆಗ್ಲಿ ಅಥವಾ ಆಗ ಕೊಡುವಂತಹ ಟೈಮ್ ಆಗ್ಲಿ ಮುಂದೆ ನಿಮಗೆ ಕೊಡ್ತಾ ಹೋಗುವುದಿಲ್ಲ. ಆ ವ್ಯಕ್ತಿಯ ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ಸ್ಗಳನ್ನೋದು ಹೇಗೆ ಇರುತ್ತೋ ಆ ವ್ಯಕ್ತಿ ನಿಮ್ಮನ್ನ ಕೂಡ ಹಾಗೆ ನೋಡುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಈ ಒಂದು ರೀತಿಯಲ್ಲಿ ಇಬ್ಬರನ್ನ ಬ್ಯಾಲೆನ್ಸ್ ಮಾಡುವಂತಹ ಪರಿಸ್ಥಿತಿಗಳಲ್ಲಿ ಓರ್ವ ವ್ಯಕ್ತಿ ನಿಮ್ಮಲ್ಲಿ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆಲ್ರೆಡಿ ಕಮಿಟ್ ಅಲ್ಲಿ ಇದ್ದಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ ಯೂನಿವರ್ಸ್ನಲ್ಲಿ. ಕೆಲವೊಬ್ಬರಿಗೆ ಸಿಂಗಲ್ಸ್ ಗಳಿಗೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಂಟ್ರಿಯನ್ನ ಕೊಟ್ಟ ತದನಂತರದಲ್ಲಿ ಇನ್ನೋರ್ವ ವ್ಯಕ್ತಿಯನ್ನ ಅವರು ಪ್ರೀತಿಸುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಗಮನವನ್ನ ಹರಿಸ್ಬೇಕೇ ಹೊರತು ವ್ಯಕ್ತಿಯ ಪ್ರಪೋಸಲ್ಗಳನ್ನ ಅಲ್ಲ. ಯಾಕಂದ್ರೆ ಪ್ರೀತಿ ಅನ್ನುವಂಥದ್ದು ಶಾಶ್ವತವಾಗಿದ್ರೆ ಓಕೆ, ಪ್ರೀತಿ ಅನ್ನೋದು ಕ್ಷಣಿಕವಾಗಿದ್ರೆ ಭಾವೋದ್ರೇಕಕ್ಕೆ ಒಳಗಾಗಿ ಮಾಡುವಂತಹ ಪ್ರೀತಿಯೇ ಬೇರೆ, ಅಥವಾ ಒಂದು ರೀತಿಯಲ್ಲಿ ಅಟ್ರಾಕ್ಷನ್ಸ್ ಅಲ್ಲಿ ಮಾಡುವಂತಹ ಪ್ರೀತಿಯೇ ಬೇರೆ, ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಮಾಡುವಂತಹ ಪ್ರೀತಿಯೇ ಬೇರೆ ಇರತ್ತೆ. ಅದೆಲ್ಲದಕ್ಕೂ ಕೂಡ ಬಹಳಷ್ಟು ಡಿಫ್ರೆನ್ಸ್ಗಳಿರತ್ತೆ. ಭಾವೋದ್ರೇಕಕ್ಕೆ ಒಳಗಾಗಿ ಮಾಡುವಂತಹ ಪ್ರೀತಿಗಳಲ್ಲಿ ಕ್ಷಣಿಕ ಅನ್ನೋದು ಇರತ್ತೆ. ಅಟ್ರಾಕ್ಷನ್ಸ್ ಗಳಿಗೆ ಒಳಗಾಗುವಂತಹ ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ ಇರೋಷ್ಟು ದಿನಗಳು ಮಾತ್ರವೇ ಇರ್ತಾರೆ, ಮತ್ತೊಂದು ವ್ಯಕ್ತಿಗೆ ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಪ್ರಾಮಾಣಿಕವಾದಂತಹ ಪ್ರೀತಿಯಲ್ಲಿ ಮಾತ್ರವೇ ಶಾಶ್ವತವಾಗಿ ಆ ವ್ಯಕ್ತಿ ಇರುವಂತಹದ್ದು ಸಾಧ್ಯ ಆಗುತ್ತೆ. ಸೊ ಈ ರೀತಿಯ ಡಿಫ್ರೆನ್ಸ್ಗಳು ಪೈಲ್ ನಂಬರ್ 1 ಅವರ ವ್ಯಕ್ತಿಯಲ್ಲಿ ಇರತ್ತೆ. ಆಲ್ರೆಡಿ ಕಮಿಟ್ ಆಗಿರುತ್ತಾರೆ, ಆದ್ರೂ ಕೂಡ ನಿಮಗೆ ಪ್ರಪೋಸಲ್ ಅನ್ನ ನೀಡ್ತಾ ಇರ್ತಾರೆ. ವ್ಯಕ್ತಿಯ ಮನಸ್ಸಿನಲ್ಲಿ ತುಂಬಾ ನೆಗೆಟಿವಿಟಿ ಇರೋದ್ರಿಂದ ತುಂಬಾ ನಿಮ್ಮ ಜೀವನದಲ್ಲಿ ಕನ್ಫ್ಯೂಷನ್ಸ್ ಗಳಿಗೆ ಒಳಗಾಗ್ತೀರಾ. ಮತ್ತೆ ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲದ ಪರಿಸ್ಥಿತಿಗೆ ಒಳಗಾಗುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನ ನೋಡ್ಕೊಳ್ಳಿ. Because ಆ ವ್ಯಕ್ತಿಯಲ್ಲಿ ಸೀರಿಯಸ್ನೆಸ್ ಅನ್ನೋದು ಇರೋದಿಲ್ಲ. ತನ್ನ ಕೆಲವು ಉದ್ದೇಶಗಳನ್ನ ಈಡೇರಿಸಿಕೊಳ್ಳುವುದಕ್ಕೋಸ್ಕರವಾಗಿ, ತನ್ನ ಕೆಲವು ಬೇಡಿಕೆಗಳನ್ನ ಈಡೇರಿಸಿಕೊಳ್ಳೋದಕ್ಕೋಸ್ಕರವಾಗಿ ಅವರು ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವ ಹೆಸರಿನಲ್ಲಿ ಎಂಟ್ರಿಯನ್ನ ಕೊಟ್ಟಿರ್ತಾರೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ನೀವು ಅದನ್ನ ಗಮನಿಸಿಕೊಂಡು ನನ್ನ ಪ್ರೀತಿಯಲ್ಲಿ ಯಾವೆಲ್ಲ ವ್ಯತ್ಯಾಸಗಳಾಗ್ತಾ ಇದೆ, ನಾನು ತಗೋತಾ ಇರುವಂತಹ ಕೆಲವೊಂದು ಮೂಮೆಂಟ್ಸ್ ಗಳಿಂದ ನನ್ನ ಜೀವನಕ್ಕೆ ಏನಾದ್ರೂ ತೊಂದರೆಗಳಾಗ್ತಾ ಇದೆಯಾ, ಇದೆಲ್ಲವನ್ನ ಗಮನಿಸಿ ಆ ತದನಂತರದಲ್ಲಿ ನೀವು ಮೂಮೆಂಟ್ಸ್ ಅನ್ನು ತಗೊಳ್ಳುವಂತಹ ರೀತಿಯಲ್ಲಿ ಫಾರ್ವರ್ಡ್ ಆಗಿ ಅನ್ನೋದನ್ನ ಹೇಳ್ಬಹುದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. ಯಾರೆಲ್ಲ ಬಟರ್ಫ್ಲೈ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ನಿಮ್ಮ ಜೀವನದಲ್ಲಿ ಮೇಲಿಂದ ಮೇಲೆ ಪ್ರಪೋಸಲ್ಗಳನ್ನ ಮಾಡ್ತಾ ಇರುವಂತಹ ವ್ಯಕ್ತಿಯ ಮನಸ್ಸಿನ ಉದ್ದೇಶ ಏನಿದೆ ಅನ್ನೋದನ್ನ ನಾವು ತಿಳ್ಕೊತಾ ಹೋಗೋಣ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let's start. Okay, so butterfly ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರಿಗೆ ಬಂದಿರುವಂತಹದ್ದು ತುಂಬಾ ಕ್ಯೂರಿಯಾಸಿಟಿ ಪ್ರೀತಿಯಲ್ಲಿ ಇರುವಂತಹದ್ದು. ಆ ವ್ಯಕ್ತಿ ಮೇಲಿಂದ ಮೇಲೆ ನಿಮಗೆ ಪ್ರಪೋಸಲ್ ಅನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಬಗ್ಗೆ ತುಂಬಾ ಇನ್ಸ್ಪೈರ್ ಆಗಿರುವಂತಹ ವ್ಯಕ್ತಿಯೇ ಆಗಿರ್ತಾರೆ. ಹೌದು, ಅವರು ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಅವರು ನಿಮ್ಮನ್ನ ಪ್ರೀತಿಸ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ, ಕೆಲವೊಬ್ಬರಿಗೆ ಅವರು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನು ನಿಮಗೆ ಕೊಡಬೇಕು. ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಈ ರೀತಿಯ ಸೀರಿಯಸ್ ಕಮಿಟ್ಮೆಂಟ್ ಅನ್ನು ನಿಮಗೆ ನಾನು ಕೊಡಬೇಕು ಅನ್ನುವಂತಹ ರೀತಿಯ ಮನಸ್ಥಿತಿಯಲ್ಲಿಯೂ ಕೂಡ ಇರ್ತಾರೆ. ಮತ್ತೆ ಈ ವ್ಯಕ್ತಿ ತುಂಬಾ ಡಿಸಿಪ್ಲಿನ್ ಆಗಿ ಇರ್ತಾರೆ. ಸೊ ಇದೇ ರೀತಿ ಇರಬೇಕು, ಹೀಗೆ ಇರಬೇಕು, ಒಂದು ಜೀವನ ಅಂದ್ರೆ ಒಂದು ಸ್ಟ್ರಕ್ಚರ್ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ನಾನು ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಕೊಡ್ತೀನಿ ಅಂದ್ರೆ ನಿನ್ನ ಕಡೆಯಿಂದಲೂ ನಾನು ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿಯೇ ಈ ವ್ಯಕ್ತಿ ಇರ್ತಾರೆ. ಮತ್ತೆ ತುಂಬಾ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ಬದುಕುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಈ ವ್ಯಕ್ತಿ ಕೆಲವೊಂದು ಜಗಳಗಳಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ಏನೇ ಆದ್ರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿಯೇ ಇರ್ತಾರೆ. ಯಾಕಂದ್ರೆ ಅವರು ದೂರ ದೂರ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಏನು ಇರೋದಿಲ್ಲ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರು ಬಹಳಷ್ಟು ಕೂಲ್ ಆದಂತಹ ರೀತಿಯಲ್ಲಿ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನದ ಕಡೆಗೆ ಹೆಚ್ಚಾಗಿ ಗಮನವನ್ನ ಕೊಡ್ತಾ ಇರ್ತಾರೆ. Because ಯಾಕೆ ಆ ರೀತಿ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಅಂದ್ರೆ, ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ತರ ಕೆಲವೊಂದು ಓಪನ್ ಮೈಂಡೆಡ್ ಆದಂತಹ ರೀತಿಯಲ್ಲಿ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇರುವಂತಹದ್ದು. ಅಂದ್ರೆ ಏನೇ ವಿಚಾರಗಳಿದ್ರು ಅವರು ನಿಮ್ಗೆ ಎಲ್ಲವನ್ನ ಹೇಳ್ಕೊಳ್ಬೇಕು ಅನ್ನುವಂತಹದ್ದು ಅವರ ಮನಸ್ಥಿತಿಯಲ್ಲಿರುತ್ತೆ. ಏನೇ ಅವರ ಲೈಫಿನಲ್ಲಿ ಕೆಲವು ಚೇಂಜಸ್ಗಳಿರ್ಬಹುದು, ಏನೇ ಆಗ್ತಾ ಇರ್ಬೋದು, ಅದನ್ನ ಸಡನ್ ಆಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿರ್ಬೋದು, ಕೆಲವೊಂದು ರೀತಿಯ ಸಜೆಷನ್ಗಳನ್ನ ತಗೊಳ್ಳೋದಿರ್ಬೋದು, ಈ ರೀತಿಯ ಕೆಲವೊಂದು ರೀತಿಯಲ್ಲಿ ಅವರ ನಡವಳಿಕೆಗಳು ಇರುತ್ತೆ. ಸೊ ಪ್ರೀತಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಅವ್ರ ಕನೆಕ್ಟಿವಿಟಿಯು ಕೂಡ ತುಂಬಾ ಚೆನ್ನಾಗಿಯೇ ಕನೆಕ್ಟ್ ಅನ್ನ ಮಾಡ್ತಾ ಇರ್ತಾರೆ. ಮೇಲಿಂದ ಮೇಲೆ ಪ್ರಪೋಸಲ್ಗಳನ್ನ ಮಾಡ್ತಾ ಇದ್ರು ಕೂಡ ಅವರ ಮನಸ್ಸಿನಲ್ಲಿ ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿಯೇ ಇರುತ್ತೆ. ಮತ್ತೆ ಇನ್ಸ್ಪೈರ್ ಆದಂತಹ ರೀತಿಯಲ್ಲಿ ಅವರು ನಡ್ಕೋತಾ ಇರ್ತಾರೆ. ಅಂದ್ರೆ ಅವರ ಜೀವನದಲ್ಲಿ ಪ್ರೀತಿ ಅಂದ್ರೆ ಈ ವ್ಯಕ್ತಿಯನ್ನೇ ಪ್ರೀತಿ ಮಾಡ್ಬೇಕು, ಇವರನ್ನ ಬಿಟ್ಟು ಬೇರೆ ಯಾರು ನನ್ನ ಜೀವನದಲ್ಲಿ ಇರಬಾರ್ದು ಅನ್ನುವಂತಹ ರೀತಿಯ ಕೆಲವೊಂದು ಮನಸ್ಥಿತಿಗಳು ಅವರಲ್ಲಿ ಇರತ್ತೆ. ಮತ್ತೆ ಅವರು ನಡ್ಕೊಳ್ಳುವಂತಹ ರೀತಿಯಲ್ಲಿಯೂ ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ನಡ್ಕೋತಾ ಇರ್ತಾರೆ. ಸೊ ಕೆಲವೊಂದು ನೀವು ಫೋನ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು, ಫೀಲಿಂಗ್ಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳೋ ರೀತಿಯಲ್ಲಿ ಇರಬಹುದು. ಆ ವ್ಯಕ್ತಿ ಬಹಳಷ್ಟು ಸ್ಪಂದನೆಯಲ್ಲಿಯೇ ಇರ್ತಾರೆ. ನೀವೇ ಒಂದು ಪಕ್ಷ ಕೆಲವೊಂದು ಬೇಚಾರುಗಳನ್ನ ಮಾಡ್ಕೊಂಡ್ರು ಕೂಡ ಆ ವ್ಯಕ್ತಿ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲವನ್ನ ಸರಿ ಮಾಡ್ಕೋದು, ಅದರ ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ಮಾತಾಡದೇ ಇರುವಂಥದ್ದು ಅಥವಾ ಏನೂ ನಿಮ್ಮ ವಿಚಾರಗಳು ಗೊತ್ತಾಗದೇ ಇರೋ ತರ ಬ್ಲಾಕ್ ಮಾಡುವಂಥದ್ದು, ಇದನ್ನ ಯೂನಿವರ್ಸ್ನಲ್ಲಿ ತೋರಿಸ್ತಾ ಇಲ್ಲ. ಇದು ಯಾಕಂದ್ರೆ ಯೂನಿವರ್ಸ್ಗೆ ಎಲ್ಲರಿಗೂ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡ್ತಾ ಇರೋದ್ರಿಂದ ಕೆಲವರಿಗೆ ಅನ್ವಯ ಆಗಬಹುದು ಅಥವಾ ಕೆಲವರಿಗೆ ಅನ್ವಯ ಆಗದೇ ಇರಬಹುದು. ಇದು ಒಂದು ಜನರಲ್ ಆದಂತಹ ರೀಡಿಂಗ್ ಆಗಿರತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳನ್ನ ಯಾರಿಗೆ ಸ್ಪಿರಿಟ್ಸ್ಗಳು ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿರ್ತಾರೋ ಅವರಿಗೆ ಖಂಡಿತವಾಗಿಯೂ ಹೇಳ್ತಾ ಇರ್ತಾರೆ. ರೀಡಿಂಗ್ ಗಳನ್ನ ನೋಡುವಾಗ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ, ಹೌದು ಇದೇ ರೀತಿ ಇದೆ ಅಲ್ವಾ ಅನ್ನುವಂತಹ ಒಂದು ಫೀಲ್ ಕೂಡ ನಿಮ್ಗೆ ಆಗ್ತಾ ಇರತ್ತೆ. ಸೊ ಇಲ್ಲ ನನಗೆ ಕೆಲವೊಂದು ಕನ್ಫ್ಯೂಷನ್ಸ್ಗಳಾಗ್ತಾ ಇದೆ, ಈ ರೀತಿ ಇಲ್ವಲ್ಲ ಅನ್ನೋದಾದ್ರೆ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ ಕ್ಲಾರಿಫೈ ಕೂಡ ನೀವು ಮಾಡ್ಕೋಬಹುದಾಗಿರತ್ತೆ. ಓಕೆ, ಸೊ ಪ್ರೀತಿಯಲ್ಲಿ ಅವರು ತುಂಬಾ ಹೊಂದಾಣಿಕೆ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ಅವರು ಯಾವಾಗ್ಲೂ ಕೂಡ ಓಪನ್ ಮೈಂಡೆಡ್ ಅಲ್ಲಿ ಇರ್ತಾರೆ. ಏನೋ ಒಂದು ಮುಚ್ಚಿಡೋದಾಗ್ಲಿ ಅಥವಾ ಅವ್ರ ಲೈಫಿನಲ್ಲಿ ಬೇರೊಬ್ಬರನ್ನ ಎಂಟ್ರಿ ತಗೊಳ್ಳೋದಾಗ್ಲಿ, ಈ ರೀತಿ ಯಾವುದೇ ರೀತಿಯಲ್ಲಿಯೂ ಕೂಡ ಒಂದು ಕನ್ಫ್ಯೂಷನ್ ಮಾಡುವಂತಹ ಮನಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಅವರು ಏನ್ ಪ್ರೀತಿಯನ್ನ ಮಾಡ್ತಾ ಇರ್ತಾರೋ ಅದನ್ನ ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಮತ್ತೆ ಕಮಿಟ್ಮೆಂಟ್ಗಳ ವಿಚಾರಕ್ಕೂ ಬಂದಾಗ ಅವರು ಕಮಿಟ್ಮೆಂಟ್ಗಳನ್ನ ತಗೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇರ್ತಾರೆ. ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಡಿಸಿಪ್ಲಿನ್ ಆಗಿ ನಾನು ಮುಂದಕ್ಕೆ ಹೋಗ್ಬೇಕು ಈ ಪ್ರೀತಿಯಲ್ಲಿ ಅನ್ನುವಂತಹ ಮನಸ್ಥಿತಿಯೂ ಇರುತ್ತೆ. ಏನೇ ವೇರಿಯೇಷನ್ಸ್ಗಳು ಬಂದ್ರೂ ಕೂಡ ಅದನ್ನ ಸಾಲ್ವ್ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನುವಂತಹ ಒಂದು ಓಪನ್ ಮೈಂಡೆಡ್ ಅಲ್ಲಿ ಅವರು ಇರ್ತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಂತಹ ದೊಡ್ಡ ತೊಂದರೆಗಳೇನು ಪೈಲ್ ನಂಬರ್ 2 ಅವರಿಗೆ ರೆಪ್ರೆಸೆಂಟ್ ಆಗಿಲ್ಲ. ಬಟರ್ಫ್ಲೈ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಮೇಲಿಂದ ಮೇಲೆ ಪ್ರಪೋಸಲ್ಗಳು ಬಂದ್ರೂ ಕೂಡ ಆ ವ್ಯಕ್ತಿಯ ಉದ್ದೇಶದಲ್ಲಿ ಯಾವುದೇ ರೀತಿಯ ಅಂತಹ ದೊಡ್ಡ ನೆಗೆಟಿವ್ ಪ್ಯಾಟರ್ನ್ಸ್ ಅನ್ನೋದಾಗ್ಲಿ ಅಥವಾ ನಿಮ್ಗೆ ತೊಂದರೆ ಕೊಡ್ಬೇಕು ಅನ್ನೋದಾಗ್ಲಿ ಅಥವಾ ನಿಮ್ಮಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ಬೇಕು ಅನ್ನೋದಾಗ್ಲಿ ಸದ್ಯಕ್ಕೆ ಇಲ್ಲೇನೂ ಕೂಡ ರೆಪ್ರೆಸೆಂಟ್ ಮಾಡಿಲ್ಲ. ಓಕೆ, ಸೊ ಅವರ ಮನಸ್ಥಿತಿಗಳಲ್ಲಿ ಪ್ರೀತಿಯನ್ನ ಮಾಡ್ಬೇಕು, ಅದನ್ನ ಹೇಳ್ಕೋಬೇಕು, ಅವರು ಒಪ್ಕೋಬೇಕು, ಆ ಪ್ರೀತಿಯನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನುವಂತಹ ಮನಸ್ಥಿತಿಗಳು, ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ನಾವಿಬ್ರು ತಗೋಬೇಕು ಅನ್ನುವಂತಹ ಓಪನ್ ಮೈಂಡೆಡ್ ಅಲ್ಲಿ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಆದಂತಹ ರೀತಿಯ ಯಾವುದೇ ಕಾರ್ಡ್ಸ್ಗಳು ಬಂದಿಲ್ಲದೆ ಇರೋದ್ರಿಂದ ಸೊ ಈ ಪ್ರೀತಿಯಲ್ಲಿ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಹತ್ರ ನಡ್ಕೋತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ಕೆಲವರು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.